ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ನಂದಿ ಪ್ರತಿಮೆ ಭಿನ್ನ ಕಂಡಿಸಿ ಸ್ಥಳೀಯರ ಆಕ್ರೋಶ. ಯಾರೋ ಕಿಡಿಗೇಡಿಗಳಿಂದ ನಂದಿ ಪ್ರತಿಮೆಯನ್ನ ಧ್ವಂಸ ಮಾಡಿದ ಕಾರಣ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷರು ಬಸಾಪುರದ ಮಹೇಶ್, ಪ್ರಧಾನ ಕಾರ್ಯದರ್ಶಿ ಹಳೇಹಳ್ಳಿ ಶಿವಕುಮಾರ್ ಹಾಗೂ ತಾಲೂಕು ಘಟಕದ ಅಧ್ಯಕ್ಷರು ರಾಜೇಂದ್ರ ಪ್ರಸಾದ್, ವಿಜಿ ಕುಮಾರ್, ಕಿರಣ್, ದಯಾಶಂಕರ್, ಅರುಣ್ ಕುಮಾರ್ ಮತ್ತು ನಗರ ಮಂಡಳಿಯ ಅಧ್ಯಕ್ಷರು ಸತೀಶ್ ಅವರು, ಸಮಾಜ ಕಾರ್ಯದರ್ಶಿಗಳು ಯುವ ಘಟಕದ ಅಧ್ಯಕ್ಷರಾದ ಮೋಹನ್ ಕುಮಾರ್, ಆ, ಗಂಗಾಧರ್, ವಿಜಿ ಕುಮಾರ್, ಅರುಣ್ ರೆಬಲ್, ಕಿರಣ್ ಕುಮಾರ್ ದೇವಶೆಟ್ಟಿಹಳ್ಳಿ ಇನ್ನೂ ಹೆಚ್ಚಿನ ಸಮಾಜದ ಸಮ ದೇವಶೆಟ್ಟಿಹಳ್ಳಿ ಇನ್ನೂ ಹೆಚ್ಚಿನ ಸಮಾಜ ಮತಗಳು ಭಾಗವಹಿಸಿದ್ದರು.
ನಿನ್ನೆ ಅಂದ್ರೆ ರಾತ್ರಿ ಮಧ್ಯರಾತ್ರಿ ಒಂದು ಎರಡು ಗಂಟೆಗೆ ಆ ಅಂತರದಲ್ಲಿ ಆ ಈ ಏನು ಪುರಾತನವಾದ ನಮ್ಮ ದೇವಸ್ಥಾನ ಇದೆ, ಈ ದೇವಸ್ಥಾನದ ಮರಳು ಸಿದ್ದೇಶ್ವರ ದೇವಸ್ಥಾನ ಸುಮಾರು ಇನ್ನೂರು ಮುನ್ನೂರು ವರ್ಷಗಳಿಂದ ಇದು ಪುರಾತನವಾದ ದೇವಸ್ಥಾನ, ಮತ್ತೆ ತುಂಬಾ ಪ್ರಸಿದ್ಧವಾಗಿದೆ. ಇದಕ್ಕೆ ತುಂಬಾ ಸಾವಿರಾರು ಜನ ಭಕ್ತಾದಿಗಳಿದ್ದಾರೆ. ಪ್ರತಿ ವರ್ಷ ಹಬ್ಬ ಹರಿದಿನಗಳಲ್ಲಿ ಇದಕ್ಕೆಲ್ಲ ಪೂಜೆ ಮಾಡ್ತಾರೆ, ಆರತಿಗಳು ಮಾಡ್ತಾರೆ. ಇದಕ್ಕೊಂದು ಟ್ರಸ್ಟ್ ಇದೆ. ಇಲ್ಲಿ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಇದು ದೇವ ಪೂಜೆನೂ ಮಾಡ್ತಾ ಇದ್ದಾರೆ. ಆ ದುರದೃಷ್ಟ ಅಂದ್ರೆ ಈ ಚಿಕ್ಕಬಳ್ಳಾಪುರ ಹೃದಯ ಭಾಗದಲ್ಲಿ ನಿನ್ನೆ ಒಂದು ಅಹಿತಕರವಾದ ಘಟನೆ ನಡೆ- ನಡೆದಿದೆ ಇಲ್ಲಿ. ಏನಕ್ಕಂದ್ರೆ ಇಲ್ಲಿ ಕೆಲವು ಕಿಡಿಗೇಡಿಗಳು, ನಾವೆಲ್ಲ ಸಾಮರಸ್ಯವಾಗಿದ್ದೀರಿ, ನಾವು ಎಲ್ಲಾ ಸಮಾಜದಲ್ಲಿ ಸಾಮರಸ್ಯವಾಗಿ ಇರ್ಬೇಕಂದ್ರೆ ಯಾರೋ ಒಂದು ಬೆಳವಣಿಗೆ ಅಷ್ಟು ಕಿಳಿಗೆ ಕಿಡಿಗೇಡಿಗಳು ಈ ನಮ್ಮ ಬಸವಣ್ಣನ ವಿರೂಪಗೊಳಿಸಿದ್ದಾರೆ. ಅದ್ರ ಮುಂಡವನ್ನು ಶಿರಚ್ಛೇದ ಮಾಡಿ ಅದು ವಿರೂಪಗೊಳಿಸಿದ್ದಾರೆ. ಇದು ತುಂಬಾ ದುರ ದು- ದುರದೃಷ್ಟವಾದ ಘಟನೆ ಆಗಿದೆ. ಇದನ್ನ ನಾವೆಲ್ಲ ಖಂಡಿಸ್ತೇವೆ. ನಾನು ಅಖಿಲ ಭಾರತ ವೀರಶೈವ ಮಹಾಸಭಾ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಮಹೇಶ್ ಅಂತ. ನಾನು ನಮ್ಮ ಎಲ್ಲಾ ಸಂಘಟನೆಯವರೆಗೂ ಹೇಳಿದ್ದೀನಿ. ಈ ಇವತ್ತು ನಾವು ನಾವು ಈ ಚಿಕ್ಕಬಳ್ಳಾಪುರ ಉಸ್ತುವಾರಿಗಳಾಗಿರುವಂತಹ ನಮ್ಮ ಎಸ್ ಪಿ ಸಾಹೇಬರಿಗೆ ನಾವು ಇವತ್ತು ಕಂಪ್ಲೇಂಟ್ ಅನ್ನು ಕೊಟ್ಟು ಬಂದಿದ್ದೀರಿ. ಅವರು ಸಹ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ನಾವು ಈಗ ಅವರು ಕೆ ಡಿ ಬಿ ಮೀಟಿಂಗ್ ಅಲ್ಲಿ ಇದ್ರು, ಅದಕ್ಕೆ ಇವಾಗ ಬರಕ್ಕಾಗಿಲ್ಲ. ನಾನು ಮೀಟಿಂಗ್ ಅಲ್ಲಿ ಇದ್ದೀನಿ. ತಮ್ಮ ಕಂಪ್ಲೇಂಟ್ ಅನ್ನು ಇಲ್ಲಿ ಕೊಟ್ಟೋಗಿ ನಾನು ಏನ್ ಬೇಕೋ ಇನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಾನು ಕ್ರಮ ಕ- ಕೈಗೊಳ್ತೀರಿ. ಆಲ್ರೆಡಿ ಎಫ್ ಐ ಆರ್ ಅನ್ನು ಮಾಡಿದ್ದೀರಿ. ಇದೆಲ್ಲ ಅವ್ರು ನಮ್ಗೆ ತಿಳಿಸಿದ್ದಾರೆ. ನಾವು ಇನ್ನ ಇಪ್ಪತ್ ಇಪ್ಪತ್ನಾಲ್ಕು ಗಂಟೆಗಳ ಕಾದ್ ನೋಡ್ತೀರಿ. ಇದೇನ ಆಗಿಲ್ಲ ಅಂದ್ರೆ ಆ ಕಿಡಿಗೇಡಿಗಳನ್ನು ಅವ್ರು ಬಂಧಿಸಿ ಅವ್ರಿಗೆ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ರಾಜ್ಯಾದ್ಯಂತ ನಡೀತೀರಿ. ಇನ್ನು ನಮ್ ದುರದೃ ದುರದೃಷ್ಟ ಅಂದ್ರೆ ಇದೇ ಮೂವತ್ತನೇ ತಾರೀಕು ಬಸವ ಜಯಂತಿ ಇದೆ. ಇದು ನಾವು ತುಂಬಾ ಆ, ಅದ್ಭುತವಾಗಿ ಮಾಡ್ತೀರಿ, ವಿಜೃಂಭಣೆಯಿಂದ ಮಾಡ್ತೀರಿ. ಈ ಒಂದು ತಿಂಗಳಲ್ಲೇ ಈ ವಿಚಾರ ನಮ್ ಚಿಕ್ಕಬಳ್ಳಾಪುರ ಈ ನಮ್ಮ ಜಿಲ್ಲಾ ಭಾಗದಲ್ಲಿ ನಡೆದಿರೋದು ತುಂಬಾ ದುಃಖವನ್ನು ದುಃಖವನ್ನು ತಡ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಬೇಜಾರಾಗಿದೆ. ಈ ಬಸವಣ್ಣ ಅನ್ನೋದು ತುಂಬಾ ಪ್ರಖ್ಯಾತೆ. ಇಲ್ಲಿ ನಮ್ ನಂದಿ ಇದೆ, ಇದು ನಮ್ ಚಿಕ್ಕಬಳ್ಳಾಪುರ ನಂದಿ ತುಂಬಾ ಪ್ರಖ್ಯಾತ ಅಂತ ನಂದಿಯನ್ನ ಇವತ್ತು ಶಿರಾಚರಣೆ ಮಾಡಿದ್ದಾರೆ. ಆದಷ್ಟು ಈ ದುರುಳರನ್ನು, ಈ ಕಟುಕರನ್ನು ಬೇಗ ಬಂಧನ ಮಾಡಿ ಅವ್ರಿಗೆ ಒಂದು ಶಿಕ್ಷೆ ಗುರಿಪಡಿಸ್ಬೇಕಂತ ನಾವು ನಿಮ್ಮ ಟಿವಿ ಮುಖಾಂತರ ನಾವು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಇದಾಗಿಲ್ಲ ಅಂದ್ರೆ ನಮ್ಮ ಉಗ್ರವಾದ ಹೋರಾಟ ಪ್ರತಿಭಟನೆಗಳು ಇನ್ನ ಒಂದ್ ಎರಡ್ ಮೂರ್ ದಿನದಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ನಿಮ್ಮ ಹತ್ರ ನಾನು ತಿಳಿಸಿರ್ತೀನಿ.
ಇರುವಂತ ಶ್ರೀ ಮರುಳು ಸಿದ್ದೇಶ್ವರ ದೇವಸ್ಥಾನದ ಬಲಭಾಗದಲ್ಲಿ ಎಡಭಾಗದಲ್ಲಿರುವಂತಹ ಒಂದು ನಂದಿ ವಿಗ್ರಹವನ್ನು ಚಿತ್ರಗೊಳಿಸಿದ್ದಾರೆ ಕಿಡಿಗೇಡಿಗಳು. ನಿನ್ನೆ ಮಧ್ಯರಾತ್ರಿ ಈ ದುರ್ಘಟನೆ ನಡೆದಿದೆ. ಈ ದುರ್ಘಟನೆ ಯಾವ ರೀತಿ ಆಗಿದೆ ಅಂದ್ರೆ, ನಮ್ಮ ಹಿಂದೂ ಸಂಪ್ರದಾಯಕ್ಕೆ, ಇಡೀ ಹಿಂದೂ ಏನಿದೆ ಹಿಂದುತ್ವ, ಹಿಂದುತ್ವಕ್ಕೆ ಒಂದು ನೋವುಂಟು ಮಾಡುವಂತಹ ಘಟನೆಯಾಗಿದೆ. ದಯವಿಟ್ಟು ನಾವು ಈಗ ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ದಯವಿಟ್ಟು ಈ ಎಲ್ಲಾ ಹಿಂದೂಗಳು ಮತ್ತೆ ಎಲ್ಲ ನಮ್ಮ ವೀರಶೈವ ಸಮಾಜ, ಎಲ್ಲ ಜಿಲ್ಲೆಯಲ್ಲಿರುವ ಎಲ್ಲರೂ ಒಂದು ಒಗ್ಗಟ್ಟಾಗಿ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀರಿ. ಇಲ್ಲಿ ಏನ್ ನಂದಿ ವಿಗ್ರಹ ವಿರೂಪಗೊಳಿಸಿದ್ದಾರೆ, ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು ಅಂತ ನಾನು ನಗರಸಭೆ ಅಧ್ಯಕ್ಷರು ಮತ್ತು ಹಾಗೂ ಎಸ್ ಪಿ ಅವರನ್ನ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಆ ಕಿಡಿಗೇಡಿನ ಕೂಡಲೇ ಮತ್ತೆ.
ದೇವಾಲಯದ ಪಕ್ಕದಲ್ಲಿರ್ತಕ್ಕಂತಹ ಈ ಒಂದು ವಿಗ್ರಹವನ್ನ, ನಂದೀಶ್ವರ ವಿಗ್ರಹವನ್ನ ವಿಚಿತ್ರಗೊಳಿಸಿರ್ತಕ್ಕಂಥದ್ದು ತುಂಬಾ ಖಂಡನೀಯವಾಗಿರ್ತಕ್ಕಂಥದ್ದು. ಇದನ್ನ ಎಲ್ಲರೂ ಕೂಡ ನಾವು, ಯಾಕಂದ್ರೆ ಈ ನಮ್ಮ ಕ್ಷೇತ್ರ ನಂದಿ ಕ್ಷೇತ್ರ ಇರ್ತಕ್ಕಂಥದ್ದು, ನಂದಿ ಜಿಲ್ಲೆ ಅಂತ ಮಾಡ್ಬೇಕಾಗಿದ್ದಂತಹದ್ದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ. ಅಂತಹ ಒಬ್ಬ ಪೂಜಾ ಮೂರ್ತಿಯಾಗಿರ್ತಕ್ಕಂಥ ನಂದೀಶ್ವರರಿಗೆ ಇವರು ಶಿರಚ್ಛೇದನ ಮಾಡ್ತಕ್ಕಂಥ ಮೂಲಕ ದುಷ್ಕರ್ಮಿಗಳು ಈ ಕೆಲಸವನ್ನ ಮಾಡಿದ್ದಾರೆ. ಆದಷ್ಟು ಬೇಗ ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥದ್ದು ಜಿಲ್ಲಾಡಳಿತವನ್ನ ನಾವು ಈ ಮೂಲಕವಾಗಿ ನಾವು ವಿನಂತಿಸ್ ವಿನಂತಿಸ್ಕೊಳ್ತಾ ಇದೀವಿ. ಇದಕ್ಕೆ ಎಲ್ಲಾ ಚಿಕ್ಕಬಳ್ಳಾಪುರ ನಾಗರಿಕ ಸಾರ್ವಜನಿಕರು ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾ ಹಾಗೂ ನಗರ ಮಂಡಳಿ ಮತ್ತೆ ಮುಂತಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳು ಅವರೆಲ್ಲರೂ ಕೂಡ ನಾವು ಇದನ್ನ ಖಂಡಿಸ್ತಾ ಇದನ್ನ ಪೂರ್ಣವಾಗಿ ನಿರ್ಣಾಮ ನಿರ್ಮಾಣ ನಿರ್ಮಾಣ ಮಾಡ್ತಕ್ಕಂಥವರೆಗೂ ಕೂಡ ನಾವು ಈ ಹೋರಾಟವನ್ನ ಮುಂದುವರಿಸ್ತೀವಿ. ಆದಷ್ಟು ಬೇಗ ಅದನ್ನ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಗ್ರಹ ಇರುವಂತಹದ್ದು. ಪರಶಿವಮೂರ್ತಿ ಅಂತ, ಅವಾಗ ನಾನು ವೀರಶೈವ ಸೇವಾ ಸಮಾಜ ಕಾರ್ಯದರ್ಶಿ.
ನನ್ನ ಹೆಸರು ಸತೀಶ್ ಅಂತ. ಅಯೋಧ್ಯ ನಗರ ಶಿವಾಚಾರ್ಯ ವೈಶ್ಯ ನಗರದ ಸಂಘದ ಅಧ್ಯಕ್ಷರಾಗಿರ್ತೇನೆ. ನಾವು ಈಶ್ವರನ ಮತ್ತು ಬಸವಣ್ಣನವ್ರನ್ನ, ದೇವರುಗಳನ್ನ ನಾವು ಲಿಂಗಾಯತರು, ನಾವು ವೀರಶೈವರು ಎಲ್ಲಾನು ಆರಾಧ್ಯ ಮಾಡ್ಕೊಂಡು ಬಂದಿರ್ತೇವೆ. ನಾವು ಬಸವಣ್ಣವರನ್ನ ತುಂಬಾ ಅನುಯಾಯಿಗಳಾಗಿ ನಡ್ಕೊಳ್ತೀವಿ. ಬಸವಣ್ಣವ್ರನ್ನ ಯಾವುದೇ ಧರ್ಮದವರಾದ್ರೂ ಒಂದೇ ಸಮನಾಗಿ ನೋಡುವಂತ ಜನಾಂಗದವರಾಗಿರ್ತೀವಿ. ಎಲ್ಲರನ್ನೂ ಒಂದೇ ಮನೋಭಾವನೆ ಇಟ್ಕೊಂಡು ಎಲ್ಲರೂ ಒಂದೇ ಅಂತ ಭಾವನೆ ಮಾಡೋಂತ ಜನಗಳಾಗಿದ್ದೀವಿ. ನಮ್ಮ ದೇವರಾದಂತ ಬಸವಣ್ಣನವ್ರಿಗೆ ಮೂರ್ತಿಯನ್ನ ಭಂಗ ಮಾಡಿರೋದು ತುಂಬಾ ಮನಸ್ಸಿಗೆ ನೋವಾಗ್ತಾ ಇದೆ. ಇದನ್ನ ನಾವು ತುಂಬಾ ಖಂಡಿಸ್ತೀವಿ. ಇದನ್ನ ಮತ್ತೆ ಇದೇ ಜಾಗದಲ್ಲಿ ಮರು ಪ್ರತಿಷ್ಠಾಪನೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ನಗರಸಭೆಯಲ್ಲೂ ಮತ್ತೆ ನಮ್ಮ ತಾಲೂಕಿನ ಎಲ್ಲಾ ಇವ್ರಿಗೂನು ಮನವಿಯನ್ನ ಮಾಡ್ತೀವಿ. ಈಗ ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರು ಸಹ ಎಲ್ಲ ತಿಳಿಸಿರ್ತಾರೆ. ಇದರ ಬಗ್ಗೆ ಕಾರ್ಯ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾವು ಎಲ್ಲರೂ ಒಗ್ಗಟ್ಟಾಗಿ ನಿಲ್ತೀವಿ ಅಂತ ನಾನು ಈ ದಿನ ಹೇಳ್ತಾ ಇದ್ದೀನಿ.